ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಕರುಣೆಯ ಬಗ್ಗೆ ಹೇಳಲಾಗ್ತದೆ. ಒಬ್ಬ ಧರ್ಮಾತ್ಮ ವ್ಯಕ್ತಿ ಇದ್ದ. ಅವನು ಅಹಿಂಸಾ ಧರ್ಮವನ್ನು ಬಹಳ ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತಾ ಇದ್ದ. ಒಂದು ಸಲ ಅವನು ಸಂಸಾರ ಸಹಿತವಾಗಿ ಶಿಖರ್ಜಿಗೆ ಹೋಗಬೇಕಾಯಿತು. ಆ ಸಮಯದಲ್ಲಿ ಅವನದು ಹಳೆ ಮನೆ ಇತ್ತು. ಅದು ಈ ರೀತಿ ಈಗಿನ RCC ಮನೆ ರೀತಿ ಅಲ್ಲ, ಹಂಚಿನ ಮನೆ, ದೊಡ್ಡ ಮನೆ ಇತ್ತು. ದೊಡ್ಡ ಸಾಹುಕಾರ ಇದ್ದ ಅವನು. ಯಾಕೆಂದ್ರೆ ಪುಣ್ಯಾತ್ಮ ಅಂದಮೇಲೆ ಸಾಹುಕಾರ ಇದ್ದೇ ಇರ್ತಾನ ಅವನು. ಒಂದು ದೊಡ್ಡ ಕೋಣೆ ಇತ್ತು. ಅಲ್ಲಿ ಏನಾಗಿತ್ತು ಅಂತಂದ್ರೆ, ಒಂದು ಬದಿಯಲ್ಲಿ ಒಂದು ಹಕ್ಕಿ ಬಂದು ಒಂದು ಗೂಡು ಕಟ್ಟಿತ್ತು. ಈಗ ಆ ಹಕ್ಕಿ ಒಳಗಡೆ ಹೋಗೋದು, ಹೊರಗಡೆ ಹೋಗೋದು, ಒಳಗಡೆ ಹೋಗೋದು, ಹೊರಗಡೆ, ಏನ್ ಮಾಡೋದು ಹಂಗಾರೆ? ಆವಾಗ ಆ ಧರ್ಮಾತ್ಮ ವ್ಯಕ್ತಿ ಆ ಕೋಣೆಯ ಕಿಟಕಿಯನ್ನ ಒಂದು ಬದಿಯಲ್ಲಿ ಅದನ್ನ ಒಂದು ತೂತು ಹೊಡೆಸಿದ. ಅಂದ್ರೆ ಹಕ್ಕಿ ಹೋಗೋದಿಕ್ಕೆ ಬರೋದಿಕ್ಕೆ ಅದಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟನ್ನು ತೂತು ಹೊಡೆಸಿದ. ಅದಾದ ನಂತರ ಬಾಗಿಲು ಹಾಕೊಂಡು ಅವರೆಲ್ಲ ಶಿಖರ್ಜಿಗೆ ಹೋದ್ರು. ನೋಡ್ರಿ, ಇದು ನಿಮ್ಗೆ ವಿಷಯ ಸಣ್ಣದ ಅನ್ಸ್ಬೋದು, ಆದ್ರೆ ಇದು ಅಭಯದಾನ ಇದೆ. ದಾನದಲ್ಲಿ ದಾನ ಬಹಳ ದೊಡ್ಡ ಶ್ರೇಷ್ಠ ದಾನ ಅಭಯದಾನ. ಅಂದ್ರೆ ಒಂದು ಜೀವಕ್ಕೆ ಜೀವದಾನ ಕೊಡುವುದಿದೆಯಲ್ಲ, ಇಷ್ಟು ಶ್ರೇಷ್ಠ ದಾನ ಮೂರು ಲೋಕದಲ್ಲಿ ಬೇರೆ ಯಾವುದೂ ಇಲ್ಲ. ಅವರಿಗೆ ಈ ಲೋಕದಲ್ಲಿ ಸುಖ, ನೆಮ್ಮದಿ, ಮತ್ತೆ ಅಂತಿಮವಾಗಿ ಸಮಾಧಿ, ಮುಂದಿನ ಭವಗಳಲ್ಲಿ ದೇವಪರ್ಯಾಯ, ಅಲ್ಲಿ ಅಭ್ಯುದಯ ಸುಖ, ಇದೆಲ್ಲ ಪ್ರಾಪ್ತ ಆಗ್ತದೆ.